ನಮಸ್ಕಾರ, ಇದು Madhushree Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸ್ನೇಹಿತರೆ, dragon fruit ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಇದು ಸಿಗೋದೇ ಅಪರೂಪ. ಆದಾಗ್ಯೂ ಕೂಡ ಮಾರುಕಟ್ಟೆಯಲ್ಲಿ ಸಿಕ್ಕರೂ ಕೂಡ ಇದರ ಬೆಲೆ ಮಾತ್ರ ಬಹಳಷ್ಟು ದುಬಾರಿ ಇರಬಹುದು. ದುಬಾರಿ ಇದ್ದರೂ ಕೂಡ ಈ ಡ್ರ್ಯಾಗನ್ ಫ್ರೂಟನ್ನು ನಾವು ತಿನ್ನೋದ್ರಿಂದ ಹತ್ತು ಹಲವು ಆರೋಗ್ಯ ಪ್ರಯೋಜನಗಳನ್ನು ಹೊಂದಬಹುದು. ಸ್ನೇಹಿತರೆ, ನೀವು ಇದುವರೆಗೆ Madhushree Reflection ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು Madhushree Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ, ಈ ಡ್ರ್ಯಾಗನ್ ಫ್ರೂಟ್ನಲ್ಲಿ ಅಡಗಿರುವ ಹಲವು ಆರೋಗ್ಯಕರ ಪ್ರಯೋಜನಗಳು ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಡ್ರ್ಯಾಗನ್ ಹಣ್ಣು ಹೆಚ್ಚಾಗಿ ಮರುಭೂಮಿ ಪ್ರದೇಶದಲ್ಲಿ ಬೆಳೆಯಲಾಗುವ ಒಂದು ಹಣ್ಣಾದರೂ ಕೂಡ ನಮ್ಮ ರೈತರು ವಿಶೇಷ ಆಸಕ್ತಿ ವಹಿಸಿ ಕೃಷಿಯಲ್ಲಿ ಹೆಚ್ಚು ಆರ್ಥಿಕ ಲಾಭ ತಂದುಕೊಡುವ ಇಂತಹ ಅಪರೂಪದ ಹಣ್ಣುಗಳನ್ನು ಕೂಡ ನಮ್ಮ ಅಕ್ಕಪಕ್ಕದಲ್ಲಿಯೇ ಬೆಳೆಯಲಾಗುತ್ತದೆ. ಸಾಮಾನ್ಯ ಹಣ್ಣಿಗಿಂತ ಕೊಂಚ ದುಬಾರಿ ಬೆಲೆಯ ಹಣ್ಣು ಇದಾದರೂ ಕೂಡ ತಿನ್ನಲು ಬಲು ರುಚಿ, ಜೊತೆಗೆ ಇದರಿಂದ ದೊರಕುವ ಲಾಭಗಳು ಕೂಡ ಬಹಳ ಇವೆ. ನೋಡಲು ಮುಳ್ಳು ಮುಳ್ಳಿನಂತೆ ಇರುವ ಈ ಹಣ್ಣಿನ ಒಳಗಡೆ ಇರುವ ತಿರುಳನ್ನು ತಿನ್ನಲೇಬೇಕು. ಒಂದೇ ಹಣ್ಣು ಸುಮಾರು ಒಂದು ಕೆ ಜಿಯವರೆಗೂ ಕೂಡ ತೂಗುತ್ತದೆ. ಈ ಹಣ್ಣನ್ನು ಎರಡು ಭಾಗ ಮಾಡಿದರೆ ಒಳಗಡೆ ತಿರುಳು ನೋಡಲು ಬಲು ಅಂದ. ನೋಡೋಕ್ಕೆ ಮಾತ್ರವಲ್ಲ, ಇದು ತಿನ್ನಲು ಕೂಡ ಸಖತ್ ಟೇಸ್ಟಿಯಾಗಿರುತ್ತದೆ. ಒಮ್ಮೆಯಾದರೂ ತಿಂದು ನೋಡಿ. ಡ್ರ್ಯಾಗನ್ ಹಣ್ಣು ಕ್ಯಾನ್ಸರ್, ಮಧುಮೇಹದಂತಹ ಅನೇಕ ಕಾಯಿಲೆಗಳಿಗೆ ಒಳ್ಳೆಯ ಫಲಿತಾಂಶ ಕೊಡುತ್ತದೆ ಎಂದು ಹೇಳಲಾಗುತ್ತದೆ. ಡ್ರ್ಯಾಗನ್ ಹಣ್ಣಿನಲ್ಲಿ ಫ್ಲೇವನಾಯ್ಡ್ಗಳು, ಫಿನಾಲಿಕ್ ಆಮ್ಲ, ಆಸ್ಕಾರ್ಬಿಕ್ ಆಮ್ಲ, ಫೈಬರ್, ಪ್ರೋಬಯೋಟಿಕ್ಗಳು ಸಮೃದ್ಧವಾಗಿವೆ. ಇದರ ಸೇವನೆಯಿಂದ ಹೊಟ್ಟೆ, ಕರುಳು, ಅನ್ನನಾಳದ ಸಮಸ್ಯೆ, ಕ್ಯಾನ್ಸರ್ ರೋಗವನ್ನು ಕೂಡ ಹೋಗಲಾಡಿಸುವ ಶಕ್ತಿ ಈ ಹಣ್ಣಿನಲ್ಲಿದೆ. ಡ್ರ್ಯಾಗನ್ ಹಣ್ಣಿನಲ್ಲಿ ಪಿಗ್ಮೆಂಟೆಡ್ ಕ್ಯಾರೋಟಿನಾಯ್ಡ್ಗಳಾದ ಬೀಟಾ ಕ್ಯಾರೋಟಿನ್, ಲೈಕೋಫಿನ್ ಮತ್ತು ವಿಟಮಿನ್ ಸಿ ಕ್ಯಾನ್ಸರ್ ಕಾರಕ ಜೀವಕೋಶಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಡ್ರ್ಯಾಗನ್ ಫ್ರೂಟ್ನಲ್ಲಿ ಕಂಡುಬರುವ ಬೀಟಾಸಯಾನಿನ್ಗಳು ಸ್ತನ ಕ್ಯಾನ್ಸರ್ನ ಬೆಳವಣಿಗೆ ಮತ್ತು ಹರಡುವಿಕೆಯನ್ನು ತಡೆಯುತ್ತದೆ, ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಕೆಂಪು ಡ್ರ್ಯಾಗನ್ ಹಣ್ಣಿನಲ್ಲಿರುವ ಬೀಟಾಸಯಾನಿನ್ಗಳು ಮಧುಮೇಹವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ ಮತ್ತು ಕರುಳಿನಲ್ಲಿ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ನಿಯಂತ್ರಿಸುವ ಮೂಲಕ ಬೊಜ್ಜು ಬೆಳೆಯುವುದನ್ನು ಕೂಡ ತಡೆಯುತ್ತದೆ. ಡ್ರ್ಯಾಗನ್ ಫ್ರೂಟ್ನಲ್ಲಿರುವ ಹೆಚ್ಚಿನ ಫೈಬರ್ ಮತ್ತು ನೀರಿನ ಅಂಶವು ತೂಕ ನಷ್ಟಕ್ಕೆ ಸಹಕಾರಿಯಾಗಿದೆ. ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿಯೂ ಕೂಡ ಡ್ರ್ಯಾಗನ್ ಹಣ್ಣು ಮಹತ್ತರವಾದ ಪಾತ್ರ ವಹಿಸುತ್ತದೆ. ಈ ಡ್ರ್ಯಾಗನ್ ಹಣ್ಣಿನ ಬೀಜಗಳು ಲಿನೋಲಿಕ್ ಮತ್ತು ಲಿನೋಲೆನಿಕ್ ಆಮ್ಲಗಳಂತಹ ಅತ್ಯಗತ್ಯವಾದ ಅಪರ್ಯಾಪ್ತ ಕೊಬ್ಬಿನಾಮ್ಲಗಳ ಸಮೃದ್ಧ ಮೂಲವಾಗಿದೆ. ಈ ಒಳ್ಳೆಯ ಕೊಬ್ಬುಗಳು ದೇಹದಲ್ಲಿನ ಕೆಟ್ಟ CHOLESTEROL ಮಟ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೃದಯ ರಕ್ತನಾಳದ ಆರೋಗ್ಯವನ್ನು ಸುಧಾರಿಸಲು ಕೂಡ ಸಹಾಯ ಮಾಡುತ್ತದೆ. ಡ್ರ್ಯಾಗನ್ ಹಣ್ಣು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಡ್ರ್ಯಾಗನ್ ಹಣ್ಣಿನ ಸೇವನೆಯ ಪ್ರಮಾಣವು ಹೆಚ್ಚಾದಂತೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಕಡಿಮೆಯಾಗುತ್ತದೆ. ಕಬ್ಬಿಣಾಂಶವನ್ನು ಕೂಡ ಹೆಚ್ಚಿಸುತ್ತದೆ. ಡ್ರ್ಯಾಗನ್ ಹಣ್ಣಿನಲ್ಲಿ ಕಬ್ಬಿಣ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರುವುದರಿಂದ ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನು ಸಾಗಿಸುವ ಕೆಂಪು ರಕ್ತ ಕಣಗಳ ರಚನೆಗೆ ಕಬ್ಬಿಣಾಂಶವು ಅತ್ಯಂತ ಅವಶ್ಯಕವಾಗಿದೆ. ವಿಟಮಿನ್ ಸಿ ದೇಹದ ರಕ್ಷಣಾ ವ್ಯವಸ್ಥೆಯಲ್ಲಿ ಸಹಾಯ ಮಾಡುವುದರ ಜೊತೆಗೆ ಕಬ್ಬಿಣಾಂಶವನ್ನು ಕೂಡ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ದೃಷ್ಟಿ ಸುಧಾರಿಸಲು ಸಹಾಯಕವಾಗಿದೆ. ಡ್ರ್ಯಾಗನ್ ಹಣ್ಣನ್ನು ಸೇವಿಸುವುದರಿಂದ ಉತ್ತಮ ಕಣ್ಣಿನ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಕಣ್ಣಿನ ಆರೋಗ್ಯಕ್ಕೆ ಬೀಟಾ ಕ್ಯಾರೋಟಿನ್ ಅತ್ಯಗತ್ಯ. ಡ್ರ್ಯಾಗನ್ ಹಣ್ಣಿನಲ್ಲಿರುವ ಬೀಟಾ ಕ್ಯಾರೋಟಿನ್ ದೃಷ್ಟಿ ಸುಧಾರಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಕಣ್ಣಿನ ಪೊರೆಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಸಂಧಿವಾತದ ನೋವನ್ನು ಗುಣಪಡಿಸುತ್ತದೆ. ಡ್ರ್ಯಾಗನ್ ಹಣ್ಣು ತಿನ್ನುವುದರಿಂದ ಸಂಧಿವಾತ ಮತ್ತು ಕೀಲು ನೋವುಗಳಂತಹ ಉರಿಯೂತದ ಕಾಯಿಲೆಗಳಿಂದ ಗುಣಪಡಿಸುವಂತಹ ಶಕ್ತಿ ಈ ಹಣ್ಣಿನಲ್ಲಿದೆ. ಡ್ರ್ಯಾಗನ್ ಹಣ್ಣು ಪ್ರಬಲವಾದ ಉರಿಯೂತದ ಮತ್ತು ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿವೆ. ಹೀಗಾಗಿ ಇದು ಸಂಧಿವಾತದಿಂದ ಉಂಟಾಗುವ ಉರಿಯೂತದ ನೋವನ್ನು ನಿವಾರಿಸಲು ಪೂರಕವಾಗಿದೆ.
ಅಣ್ಣವ್ರ, dragon fruit ಇದು ಎಷ್ಟು ವರ್ಷಕ್ಕೆ ಬರುತ್ತೆ ರೀ ಹಚ್ಚಿದ ಮೇಲೆ?
ಹಾಂ ಸರ್. ಹಚ್ಚಿದ ಮೇಲೆ ಹದಿನೆಂಟು ತಿಂಗ್ಳಿಗೆ ಬರ್ತದೆ ಸರ್, ದೀಡ್ ವರ್ಷ ಸರ್.
ಇದು ಯಾವ ಊರು ರೀ?
ಹೊಸಳ್ಳಿ ಸರ್, ಯಲಬುರ್ಗ ತಾಲೂಕು ಹೊಸಳ್ಳಿ.
ಕೊಪ್ಪಳ ಜಿಲ್ಲೆ, ಯಲಬುರ್ಗಾ ತಾಲೂಕು, ಹೊಸಳ್ಳಿ.
ಹಾಂ ಸರ್.
ನೂರು ಗ್ರಾಂ ಡ್ರ್ಯಾಗನ್ ಫ್ರೂಟ್ನಲ್ಲಿರುವ nutrition facts: calorie fifty seven, protein zero point three six grams, fat zero point one four grams, carbs fifteen grams, fibre three grams, vitamin C five percent, iron one percent, magnesium two percent. ಅಷ್ಟೇ ಅಲ್ಲದೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ನಲ್ಲಿ ಬರುವ ವಿಟಮಿನ್ ಬಿ ಒನ್ ಅಂದರೆ thiamine, vitamin B two riboflavin, vitamin B three niacin ಮತ್ತು ಸಿ ವಿಟಮಿನ್ಗಳ ಉತ್ತಮ ಮೂಲವಾಗಿದೆ. ಡ್ರ್ಯಾಗನ್ ಹಣ್ಣಿನ ಅಡ್ಡ ಪರಿಣಾಮಗಳು. ಡ್ರ್ಯಾಗನ್ ಫ್ರೂಟ್ನ ಅಡ್ಡ ಪರಿಣಾಮಗಳು ತುಂಬಾ ಕಡಿಮೆ ಇದೆ. ಇದನ್ನು ತಿಂದಾಗ ಕೆಲವರಿಗೆ ದದ್ದುಗಳು, ತುರಿಕೆ, ವಾಕರಿಕೆ ಮತ್ತು ಬಾಯಿಯ ಊತದಂತಹ ಲಕ್ಷಣಗಳೊಂದಿಗೆ ಅಲರ್ಜಿಗಳಾಗಬಹುದು. ಇದು CHOLESTEROL ಕರಗಿಸುವುದರಿಂದ ಕೆಲವರಿಗೆ ಮೋಷನ್ ಕೂಡ ಆಗಬಹುದು. ಆದರೆ ಇವೆಲ್ಲವುಗಳಿಂದ ಅಂತಹ ದೊಡ್ಡ ತೊಂದರೆ ಏನೂ ಆಗುವುದಿಲ್ಲ. ಆದರೆ ಈ ಹಣ್ಣು ನಮಗೆ ಒಳ್ಳೆಯ ಪೋಷಕಾಂಶವನ್ನು ಒದಗಿಸುವುದರಿಂದ, ಇದು ವರ್ಷಕ್ಕೆ ಒಂದೇ ಸೀಸನಲ್ಲಿ ಬರೋದ್ರಿಂದ ಇದನ್ನು ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ತಿನ್ನುವುದು ಬಹಳ ಒಳ್ಳೆಯದು ಅನಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushree Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.